ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ಗಿಡ ಮರಗಳು, ಬಳ್ಳಿಗಳು, ಎಳೆಗಳು, ಗಡ್ಡೆ ಗೆಣಸುಗಳು ಇಂಥದ್ರ ಇವನ್ನ ನಾವು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳಿದೆ. ಅದರಲ್ಲಿ ಒಂದು ಈ ಕ್ಯಾರೆಟ್. ಈ ಕ್ಯಾರೆಟನ್ನು ನಾವು ಜ್ಯೂಸಾಗ ಜ್ಯೂಸ್ ಆಗಲಿ, ಪಲ್ಯ ಆಗಲಿ, ಅಥವಾ ಸಲಾಡ್ ಅಂತಲ್ಲ ಅದಾಗಲಿ, ಅಥವಾ ಹಾಗೆ ಆಗಲಿ ಸೇವನೆ ಮಾಡ್ತಾ ಬಂದರೆ ಇದರಲ್ಲಿ ಅತಿ ಹೆಚ್ಚು ವಿಟಮಿನ್ ಎ ಇದೆ, ಸಿ ಇದೆ, ವಿಟಮಿನ್ ಸಿ ಇದೆ. ಇವೆಲ್ಲ ಇರುವುದರಿಂದ ನಮಗೆ ಅತಿ ಮುಖ್ಯವಾದುದು ನೇತ್ರಗಳು. ಆ ನೇತ್ರಗಳು ಚೆನ್ನಾಗಿದ್ದರೆ ನಾವು ಯಾವ ಕೆಲಸ ಮಾ ಯಾವ ಕೆಲಸ ಬೇಕಾದರೂ ಮಾಡಬಹುದು. ನೇತ್ರಗಳಿಗೆ ತೊಂದರೆ ಕೊಟ್ಟಾಗ, ತೊಂದರೆ ಬಂದಾಗ ಅದಕ್ಕೆ ಅದು ಇದು ಅಂತ ಹಾಕ್ಕೊಳ್ಳೋ ಬದಲು ಇದು ಕ್ಯಾರೆಟನ್ನು ಸೇವನೆ ಮಾಡ್ತಾ ಬಂದರೆ ಆ ಒಂದು ಕ್ಯಾರೆಟಿನನ್ನು ಸ್ವಚ್ಛವಾಗಿಟ್ಟುಕೊಂಡು, ಭದ್ರವಾಗಿಟ್ಟುಕೊಂಡು ಮತ್ತು ಕಣ್ಣಿಗೆ ಯಾವುದೇ ತೊಂದರೆ ಬರದ ಹಾಗೆ ನೋಡಿಕೊಳ್ಳುವುದೇ ಈ ಒಂದು ಕ್ಯಾರೆಟ್. ಈ ಕ್ಯಾರೆಟನ್ನು ನಾವು ಆಗಾಗ ಸೇವನೆ ಮಾಡೋದ್ರಿಂದ ಬಹಳ ಒಳ್ಳೆಯದು. ಪ್ರಿಕಾಷನ್ ಬೆಟರ್ then cure ಅಂತಾರೆ. ಕಾಯಿಲೆ ಬರೋ ಮೊದಲೇ ನಾವು ಪ್ರಿಕಾಷನ್ ಎತ್ಕೊಂಡ್ಬಿಟ್ರೆ ಅದು ಬರೋದೇ ಇಲ್ಲ. ಬಂದ ಮೇಲೆ ಎತ್ಕೋಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಆದ್ದರಿಂದ ಆಗಾಗ ಸೇವನೆ ಮಾಡ್ತಾ ಬರಬೇಕು. ಆಗೇನಾಗುತ್ತೆ, ಅದು ಯಾವುದೇ ಡಿಫಿಷಿಯನ್ಸಿ ಬರಲ್ಲ, ಮತ್ತು ಬರೋ ಮೊದಲೇ ಅದನ್ನು ತಡೆಯುತ್ತದೆ. ಇಂತಹ ಒಂದು ಸಮಯಕ್ಕೆ ನಮ್ಮ ಕ್ಯಾರೆಟ್ ಬಹಳ ನಮಗೆ ಅನುಕೂಲಕರವಾಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರು ಚಿಕ್ಕ ಮಕ್ಕಳಾಗಿ ದೊಡ್ಡವರು ಪ್ರತಿಯೊಬ್ಬರು ಇದರಲ್ಲಿ ಇನ್ನೊಂದು ಯಾ ಹಲ್ವ, ಕ್ಯಾರೆಟ್ ಹಲ್ವ ಇಂಥವೆಲ್ಲ ಮಾಡ್ತಾರೆ. ಆದರೆ ಈ ಥರ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಬಹಳ ಒಳ್ಳೆಯದಾಗುತ್ತೆ. ಇನ್ನು ಈ ಕ್ಯಾರೆಟಿಂದ ಇನ್ನೂ ಅನೇಕ ಎಪಿಸೋಡನ್ನು ಮಾಡಬಹುದು. ಈಗ ಸದ್ಯಕ್ಕೆ ಈ ಕಣ್ಣುಗಳಿಗೆ ಮಾತ್ರ ತಿಳಿಸ್ತಾ ಇದ್ದೀವಿ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ ಪ್ರತಿಯೊಬ್ಬರನ್ನ. ನಮಸ್ಕಾರ ಸ್ನೇಹಿತರೆ.